ನಮಸ್ಕಾರ, ಈ ಸಂಚಿಕೆಗೆ ತಮಗೆ ಸ್ವಾಗತ. PPF Sukanya Samriddhi ಯೋಜನೆ, ಈ ಯೋಜನೆಗಳ ಬಡ್ಡಿ ದರ ಸ್ವಲ್ಪ ಏರಿದೆ. ಸುಕನ್ಯಾ ಸಮೃದ್ಧಿ ಯೋಜನೆ ಮತ್ತು 3 ವರ್ಷಗಳ ನಿಶ್ಚಿತ ಠೇವಣಿ ಮೇಲಿನ ಬಡ್ಡಿ ದರಗಳನ್ನು ಅಲ್ಪ ಪ್ರಮಾಣದಲ್ಲಿ ಏರಿಕೆ ಮಾಡಿದೆ. PPF ಸೇರಿದಂತೆ ಉಳಿದ ಎಲ್ಲ ಸಣ್ಣ ಉಳಿತಾಯ ಖಾತೆಗಳನ್ನು ಸರ್ಕಾರವು ಯಥಾಸ್ಥಿತಿಯಲ್ಲಿ ಮುಂದುವರಿಸಿದೆ. ಹೆಣ್ಣು ಮಕ್ಕಳನ್ನು ಪ್ರೋತ್ಸಾಹಿಸಲು ಸರ್ಕಾರ ಆರಂಭಿಸಿದ್ದ ಸುಕನ್ಯಾ ಸಮೃದ್ಧಿ ಯೋಜನೆಯ ಬಡ್ಡಿ ದರವನ್ನು ಹೆಚ್ಚಿಸುವಂತೆ ಮೊದಲಿನಿಂದಲೂ ಕೂಡ ಒತ್ತಡಗಳಿದ್ದವು. ಈಗ ಬಡ್ಡಿ ದರವನ್ನು 0.20ರಷ್ಟು ಏರಿಕೆ ಮಾಡಿದ್ದು, 8%ರಿಂದ ಈಗ 8.20ಕ್ಕೆ ಏರಿಕೆಯಾಗಿದೆ. ಜನವರಿ 1ರಿಂದ ಮಾರ್ಚ್ 31ರ ಅವಧಿವರೆಗೆ ಬಡ್ಡಿ ದರ ಅನ್ವಯವಾಗಲಿದೆ. ಹಣಕಾಸು ಸಚಿವಾಲಯ ಶುಕ್ರವಾರ ಸುತ್ತೋಲೆಯನ್ನು ಹೊರಡಿಸಿದ್ದು, 3 ವರ್ಷಗಳ ಅವಧಿಯ ನಿಶ್ಚಿತ ಠೇವಣಿ ಯೋಜನೆಯ ಬಡ್ಡಿ ದರವನ್ನು ಜನವರಿ ಮಾರ್ಚ್ ತ್ರೈಮಾಸಿಕಕ್ಕೆ 0.10ರಷ್ಟು ಹೆಚ್ಚಿಸಲಾಗಿದೆ. ಈಗ ಈ ಠೇವಣಿ ಮೇಲಿನ ಬಡ್ಡಿ ದರ 7%ರಿಂದ 7.1ಕ್ಕೆ ಏರಿದಂತಾಗಿದೆ. ಆದಾಗ್ಯೂ ಜನಪ್ರಿಯ PPF ಬಡ್ಡಿ ದರವನ್ನು 7.1 ಮತ್ತು ಉಳಿತಾಯ ಠೇವಣಿಗಳ ಬಡ್ಡಿ ದರಗಳನ್ನು 4%ರಲ್ಲೇ ಉಳಿಸಿಕೊಳ್ಳಲಾಗಿದೆ. 115 ತಿಂಗಳ ಅವಧಿಯ ಕಿಸಾನ್ ವಿಕಾಸ್ ಪತ್ರದ ಮೇಲಿನ ಬಡ್ಡಿ ದರ 7.5%, ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರದ NSC ಬಡ್ಡಿ ದರವು 7.7ರಲ್ಲೇ ಉಳಿದಿದೆ. 7.4ರ ಬಡ್ಡಿ ದರ ಹೊಂದಿರುವ ಮಾಸಿಕ ಆದಾಯ ಯೋಜನೆಯಲ್ಲೂ ಕೂಡ ಯಾವುದೇ ಬದಲಾವಣೆಯಾಗಿಲ್ಲ. ಅಂಚೆ ಕಚೇರಿಗಳಿಂದ ನಿರ್ವಹಿಸಲ್ಪಡುವ ಸಣ್ಣ ಉಳಿತಾಯ ಯೋಜನೆಗಳ ಮೇಲಿನ ಬಡ್ಡಿ ದರವನ್ನು ಸರ್ಕಾರವು ಯಥಾಸ್ಥಿತಿಯಲ್ಲೇ ಇಟ್ಟಿದೆ. ಇನ್ನು ರೆಪೋ ದರ ಏರಿಕೆಯಿಂದ ಲಾಭ ಅಂದರೆ ಮೇ 2022ರಿಂದ ರಿಸರ್ವ್ ಬ್ಯಾಂಕ್ ತನ್ನ ರೆಪೋ ದರವನ್ನು 2.5ರಷ್ಟು ಹೆಚ್ಚಿಸಿದ್ದು 6.5ಕ್ಕೆ ಮುಟ್ಟಿದೆ. ಇದರಿಂದಾಗಿ ಬ್ಯಾಂಕುಗಳು ಠೇವಣಿಗಳ ಮೇಲಿನ ಬಡ್ಡಿ ದರಗಳನ್ನು ಹೆಚ್ಚಿಸಲು ಸಾಧ್ಯವಾಗಿದೆ. ಆದರೆ ನಿರೀಕ್ಷೆಯಷ್ಟು ಬಡ್ಡಿ ದರ ಏರಿಕೆಯಾಗಿಲ್ಲ ಎನ್ನುವ ಅಸಮಾಧಾನಗಳು ಕೂಡ ವ್ಯಕ್ತವಾಗಿವೆ. ರೆಪೋ ದರ ಏರಿಕೆಯಿಂದ ಸಣ್ಣ ಉಳಿತಾಯ ಯೋಜನೆಗಳ ಬಡ್ಡಿ ದರದಲ್ಲಿ ಅಲ್ಪ ಏರಿಕೆಯಾಗಿದ್ದರೆ ಸಾಲಗಳ ಮೇಲಿನ ಬಡ್ಡಿ ದರ ಗಣನೀಯವಾಗಿ ಹೆಚ್ಚಳವಾಗಿದೆ. EMI ಭಾರದಿಂದ ಸಾಲಗಾರರು ನಲುಗಿದ್ದಾರೆ. ಇದು ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.